ಅಯ್ಯೋ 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 ರೀ ಬಂಗಾರಿ, ನೋಡಿ ಇಲ್ಲಿ ದುಡ್ಡಾಗ ಎಷ್ಟೊಂದದೆ.
ಎಷ್ಟಿದದು?
ಒಂದ್ ಲಕ್ಷ ಅದೇ ಕಣ್ರಿ. ಅಮ್ಮ, ಒಂದ್ ಲಕ್ಷವಾ? ಮೂಕನೇ, ಒಂದ್ ಲಕ್ಷ ರೂಪಾಯಿ. ಒಂದ್ ಐವತ್ತು ಸತಿನೇ ಎಣ್ಸಿನಿ, ಒಂದ್ ಲಕ್ಷ ಅದೇ.
ಕೊಡ್ಲೆ, ನಾನೊಂದ್ಸತಿ ಲೆಕ್ಕ ಹಾಕ್ತೀನಿ ಕೊಡು.
ಅಯ್ಯೋ, ನೀನೇನ್ ಲೆಕ್ಕ ಹಾಕಿ, ನಾನು ಲೆಕ್ಕ ಹಾಕಿದ್ದೀನಿ, ಸುಮ್ಮಿರು.
ಕೊಡ್ಲೆ, ನಾನು ಹಿಡ್ಕತೀನಿ ದುಡ್ಡ.
ಅಯ್ಯೋ, ಇನ್ನೂ ದುಡ್ಡಾಗ್ಲಿ ಬಿಡು, ದೇವನ್ ಕಳ್ಸೀನಿ. ಒಯ್ಕಿಲ್ಲ ಒಯ್ಕಿಲ್ಲ ಅಂತಿತ್ತು, ಮತ್ತೆ ಕಳ್ಸೀನಿ, ಹೋಗು ಸಂಜೆ ಗಂಟ ಚೆನ್ನಾಗಿ ದುಡ್ಡು ಮಾಡ್ಕೊ ಬಾ ಅಂತ. ಏ, ನಮ್ಮ ಅವ್ವರ ಮುಂದ್ಗಡೆ ಒಂದ್ ಮನೆ ಅದಲ್ಲ, ಆ ಮನೆ ನಾಲ್ಕು ಲಕ್ಷವಂತೆ ಪಟೇಲ್ರು ಕೇಳ್ಕೊ ಬಂದ್ಬಿಡದ. ನಾಲ್ಕು ಲಕ್ಷ ದುಡ್ಡು ಆಗ್ಬಿಟ್ರೆ ಸಾಕು, ಆಮೇಲೆ ಆ ಮನೆ ತಕೊಬಿಡ್ಬೋದು.
ಹ್ಞೂ, ಸದ್ಯ ಒಂದು ಲಕ್ಷ ಆಗದೆ, ಇನ್ನೂ ಮೂರು ಲಕ್ಷ ಆಗ್ಬೇಕಲ್ಲ.
ಏ, ನಮ್ ದೇವ್ಗಣ್ಣ ಮನ್ಸ್ ಮಾಡಿದ್ರೆ ಅದೆಷ್ಟೊತ್ತು, ದಿನಕ್ಕೆ ಐವತ್ತು ಸಾವಿರನೇ ತತ್ತದೆ.
ವಾ, ಹೆಂಗೋ ಬಿಡು, ಇದು ಮಾತ್ರ ಆ ಒಳ್ಳೆ ದೆವ್ವ ಹೆಂಗ್ ಸಿಕ್ತು ನಿನ್ಗೆ? ನಾವಂತೂ ಭಾರಿ ಅದೃಷ್ಟ ಮಾಡ್ಬಿಟ್ಟಿವಿ.
ಹ್ಞೂ, ಆದಷ್ಟು ಬೇಗ ಮನೆ ತಕೊಬಿಟ್ರೆ ಸಾಕು. ಅದೇನ್ ಭಾರಿ ದಿನ ಇಲ್ಲ, ಆಮೇಲೆ ಹೋಗಿ ಪಟೇಲ್ರು ಕೇಳ್ಕೊಬರದ, ಮನೆ ಎಷ್ಟು ಹೆಂಗೆ ಏನೇನ್ ಮಾಡ್ಬೇಕು ಎಲ್ಲಾನು ಕೇಳ್ಕೊಬರೋದಾಯ್ತಾ?
ಹ್ಞೂ, ಸರಿ ಸರಿ ಆಯ್ತು.
ಹಂಗಾರೆ ಹೋಗು, ನಾಳೆ ಹೋಯ್ಕಿವ ನೀನು ಕಾಲೇಜ್ಗೆ. ಹಾಸ್ಟ್ಲಿಗೆ ಹೋಗ್ಬೇಕಲ್ಲ ನಾಳೆಗೆ, ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊ. ನಿನ್ನೆ ಹೋಗಿ ಅಷ್ಟೊಂದ್ ಜೊತೆ ಬಟ್ಟೆ ತೆಗೆಸ್ಕೊ ಬಂದಲ್ಲ, ಎಲ್ಲಾನು ತುಂಬ್ಕೊ ಹೋಗು. ಅಮ್ಮ, ಹ್ಮ್, ಬಟ್ಟೆನು ಎಲ್ಲ ತಗೊಂಡೆ, ಖುಷಿ ಆಯ್ತು ನನಗೆ. ನಾನು ಹೆಂಗಿದ್ರು ಹಾಸ್ಟ್ಲಿಗೆ ಹೋಯ್ತಾನೆ ಅಲ್ವಾ, ಇನ್ ಬರೋದೇ ಒಂದು ಹದಿನೈದು ದಿನ ಆದದು, ಇಪ್ಪತ್ತು ದಿನ ಆದದು. ತಿನ್ನಕ್ಕೇನಾರು ಮಾಡ್ಕೊಡಮ್ಮ. ಈಗ ಏನ್ ಬೇಕ್ನೇ, ಅದೇನ್ ಬೇಕು ಹೇಳು, ಮಾಡ್ಕೊಟ್ಟನಂತೆ. ರವೆ ಉಂಡೆ ಮಾಡ್ಕೊಡಣ ಅಮ್ಮ? ರವೆ ಉಂಡೆ, ಚಕ್ಲಿ, ನಿಪ್ಪಿಟ್ಟು, ಕರ್ಜಿಕಾಯಿ, ಕಜ್ಜಾಯ ಎಲ್ಲ ಮಾಡ್ಕೊಡಮ್ಮ. ಅಯ್ಯೋ, ಅಷ್ಟೆಲ್ಲ ಮಾಡ್ಕೊಡ್ಬೇಕಾ? ಏ, ಹೋಗಿ ಸುಮ್ಮನೆ.
ಲೇ, ಯಾಕೆ ಮುಗಿಗಂಗಂದಿ? ನಮ್ಮ ಹತ್ರ ಈಗ ಅಷ್ಟೊಂದು ದುಡ್ಡದೆ, ಚೆನ್ನಾಗಿ ಸಾಮಾನು ತಂದ್ಬಿಟ್ಟು ಎಲ್ಲನೂ ಮಾಡಿ ಮಡ್ಗು, ನಾವು ತಿನ್ಬೋದು. ಆಮೇಲೆ ದೆವ್ವಗೂ ಮಾಡ್ಕೊಡೋಣ ಸಿ, ಅವಾಗ ಇನ್ನೂ ಜಾಸ್ತಿ ಜಾಸ್ತಿ ದುಡ್ಡು ತಂದು ಕೊಡ್ತದೆ.
ಹ್ಞೂ ಕಣಮ್ಮ, ಮಾಡಮ್ಮ, ನಾನು ಕಾಲೇಜಿಗೆ ತಗೊಂಡೋಗಿ ತಿಂತೀನಿ. ಹಾಸ್ಟೆಲ್ ತಿನ್ನಕ್ಕಾಯ್ತದೆ ಕಣಮ್ಮ ಬೇಜಾರ್ಗೆ. ಏ, ನೀನು ಓದಕ್ ಹೋದ್ಯೋ ಅಲ್ಲಿ ಕುತ್ಕೊ ತಿನ್ನಕ್ ಹೋದ್ಯೋ? ಯಮ್ಮ, ಹೋಯ್ತೀನಿ, ಬಂದ್ಮೇಲಾರು ಬೇಜಾರಾಯ್ತಾ ಇರ್ತದೆ, ಏನಾರು ತಿನ್ನಕ್ ಬೇಕು ತಾನೇ. ಹ್ಞೂ ಸರಿ ಸರಿ, ನಾಳೆಗೆ ತಾನೇ ಹೋಗೋದು. ಸರಿ, ಮಾಡಕ್ಕಾಯ್ತದೆ ಬಿಡು. ಹಂಗೂ ಮನೇಲಿ ಅಕ್ಕಿ ಹಸಿಟ್ಟದೆ, ಹ್ಞೂ ಸಾಮಾನು ಬೇಕಲ್ಲ, ನಡಿ, ಎಷ್ಟು ಬೇಕಷ್ಟು ಸಾಮಾನು ತಂದ್ಬಿಡದ. ಒಂದು ಹತ್ತು ಇಪ್ಪತ್ತು ಸಾವಿರನೇ ತಕೋಗಿ ಮನೆಗೆ ಎಲ್ಲ ಸಾಮಾನು ತಂದ್ಬಿಡದ. ಮುಖನಮ್ಮ ಮಾಡ್ಕೊಡು. ಹಂಗೂ ಮನೇಲಿ ಸಾಮಾನು ಇಲ್ಲ, ಮನೆಗೆ ಏನೇನು ಬೇಕು ಒಂದು ತಿಂಗ್ಳಿಗಾಗ ಸಾಮಾನು ತಂದ್ಬಿಡದ. ಆರಾಮಾಗಿ ಮಳೆ ಬೇರೆ, ಒಳ್ಳೊಳ್ಳೆ ಊಟ ಮಾಡ್ಕೊ ಉಣ್ತಾ ಇರಬೇಕು. ಆಚೆ ಕೆಲ್ಸಕ್ಕೆ ಹೋಗಂಗಿಲ್ಲ, ಎಲ್ಗೂ ಹೋಗಂಗಿಲ್ಲ. ಹೆಂಗು ನಮ್ಮ ಪಾರಿನ ದೇವರು ಇದಯ್ಯ, ಹೆಂಗು ನಾವು ಕೆಲ್ಸಕ್ಕೆ ಹೋಗಂಗಿಲ್ಲ, ಎಲ್ಗೂ ಹೋಗಂಗಿಲ್ಲ. ಆರಾಮಾಗಿ ಮಳೆಗೆ ಒಳ್ಳೆ ಒಳ್ಳೆ ಅಡುಗೆ ಮಾಡ್ಕೊಂಡು ಮನೆಯೊಳಗೆ ಕೂತ್ಕೊ ಊಟ ಮಾಡ್ಬೋದು. ಅದಕ್ಕೆ ಕಣಮ್ಮ, ನೀವು ಹೆಂಗೋರು ಚೆನ್ನ ಚೆನ್ನಾಗಿ ತಿಂತೀರಿ, ನಂಗೆ ಕಾಲೇಜ್ಗೆ ಮಾಡ್ಕೊಡಮ್ಮ, ಹಾಸ್ಟೆಲ್ ತಿಂತೀನಿ. ಆಯ್ತು ಬುಣ್ಣೆ ಮಾಡದ. ನಾಳೆ ಕಾಲ ಹೋಗೋದು, ಬೆಳಗಾನ ತಿಂಡಿ ಬೇಯಿಸದ, ಈಗ ಟೈಮ್ ಆಗಿಲ್ಲ ಇನ್ನುವೇ. ಹೋಗಿ ಎಲ್ಲ ತಂದ್ಬಿಟ್ಟು ಆಮೇಲೆ ತಂದ್ಬಿಟ್ಟು ಮೂರಾಳು ಸೇರ್ಕೊಂಡ್ ಮಾಡ್ಕೊಬಿಡದ ಅಲ್ವಾ? ಹ್ಞೂ ಸರಿ ಸರಿ ಆಯ್ತು. ಆಮೇಲೆ ರೀ, ನೀನಾಗ್ಲಿ ಬಂಗಾರಿ ನೀನಾಗ್ಲಿ ಯಾರಿಗೂ ಈ ವಿಷಯ ಹೇಳ್ಬಾರ್ದು, ದೆವ್ವ ನಮಗೆ ದುಡ್ಡು ತಂದು ಕೊಡ್ತದೆ ಅಂತ. ಯಾರು ಕೇಳಿದ್ರೆ ಹೆಂಗ್ ಕೇಳೇ ಕೇಳ್ತಾರೆ, ಎಲ್ಲಿ ಬತ್ತು ದುಡ್ಡು ಇಷ್ಟೊಂದು ಹಂಗೆ ಹಿಂಗೆ ಅಂತ. ರೀ, ನೀನು ಹೇಳು, ನಾನು ಕೆಲ್ಸಕ್ಕೆ ಹೋಯ್ತಿದ್ದಿಲ್ವಾ ದುಡ್ಡು ಮಡ್ಗಿನಿ ಅಂತ. ಕೆಲ್ಸಕ್ಕೆ ಹೋದಾಗೆಲ್ಲ ದುಡ್ಡು ಮಡಿಕೊಂಡಿದೆ, ಚೀಟಿ ಗೀಟಿ ಹಾಕಿದೆ, ದುಡ್ಡು ಅದೇ ಅಂತ ಅನ್ನು. ಆಮೇಲೆ ಜನಗಳು ಕಣ್ಣು ಸರಿ ಇಲ್ಲ, ಎಲ್ಲಿ ಬತ್ತು ಎಲ್ಲಿ ಬತ್ತು ಹೆಂಗೆ ಮಾಡ್ತಿದ್ದಾರೆ ಇವೆಲ್ಲ ಹೆಂಗೆ ಮಾಡ್ತಿದ್ರು ಅಂತ ಕಣ್ಣು ಹಾಕ್ಬಿಟ್ರೆ ಏನೇನೆಲ್ಲ ಆಗೋಯ್ತದೆ ಆಮೇಲೆ.
ಆಯ್ತು ಬಿಡ್ಲೆ, ನಂಗೆ ಗೊತ್ತಿಲ್ವಾ?
ಏ ಕೇಳ್ತಾರೆ, ನೀನು ಕೆಲ್ಸಕ್ಕೆ ಹೋಯ್ತಲ್ಲ, ನೀನು ಹೆಂಡ್ತಿನೂ ಕೆಲ್ಸಕ್ಕೆ ಹೋಯ್ತಲ್ಲ, ಎಲ್ಲಿ ಬತ್ತೆ ದುಡ್ಡು, ಬಾ ಕೆಲ್ಸಕ್ಕೆ ಅಂತ ಕರೀತಾರೆ. ದಿನ ಬರೋಕಿಲ್ಲ, ಆಮೇಲೆ ಬರ್ತೀನಿ ಅಂತ ಅನ್ನು ಸುಮ್ಮನೆ. ದೆವ್ವ ಇರೋ ಗಂಟ ನಮ್ಗೆ ಏನು ಟೆನ್ಷನ್ ಇಲ್ಲ. ದೆವ್ವನ ಮನೆಯಿಂದ ಕಳಿಸ್ಬಿಡ್ದು ಮಾತ್ರ.
ಸರಿ ಸರಿ ಆಯ್ತು ನಡೀರಿ, ಅಂಗಡಿಗೆ ಹೋಗಿ ಎಲ್ಲ ಸಾಮಾನು ತಂದ್ಬಿಡೋದ. ಇನ್ನು ದೇವಣ್ಣ ಬರೋಷಲ್ಲಿ ಚೆನ್ನಾಗಿ ಮಾಡಿ ಮಡ್ಗದ, ಅದು ತಿನ್ಲಿ ಪಾಪ. ಸಂಜೆ ಗಂಟ ದುಡ್ಡು ಎಷ್ಟು ತಂದದೋ ಕಾಣೆ, ಕಷ್ಟಪಟ್ಟು ಯಾರಿರ್ತವೋ ಕದ್ಕತ್ತಿರ್ತದೆ. ಅದಕ್ಕೇನಾದ್ರು ಮಾಡಿ ಮಡಗಬೇಕಲ್ವಾ. ನಡೀರಿ, ಬಂದ್ರೆ ನೀನು ಇಲ್ಲೇ ಇರು, ನಾನು ನಿಮ್ಮ ಅಪ್ಪನೂ ಹೋಗಿ ಅಂಗಡಿಲಿ ಸಾಮಾನು ತಂದ್ಬಿಡ್ತೀವಿ. ಆಮೇಲೆ ಮಾಡ್ಕೊಳ್ಳೋದ ಚಕ್ಲಿ ನಿಪ್ಪಿಟ್ಟು ಕರ್ಜಿಕಾಯಿ ಎಲ್ಲ ಮಾಡದ. ಹ್ಞೂ ಆಯ್ತಾ? ಏ ನಾನು ಬರ್ತೀನಿ ನಡಿಯಮ್ಮ. ಏನು ಮಾಡಕ್ ಬಂದಿ, ಇಲ್ಲೇ ಇರು. ಏ ನಾನು ಬರ್ತೀನಿ ನಡಿ, ನಾನು ಒಬ್ಳಿಗೆ ಏನು ಮಾಡೋಣ ಇಲ್ಲಿ? ಏನಿವಿಬ್ರು ಹೋಯ್ತೀರಿ ನಡಿ, ನಾನು ಬರ್ತೀನಿ.
ಬರ್ಲಿ ಬಿಡ್ಲೆ, ಹ್ಞೂ, ನಡೀರಿ ನಡೀರಿ. ಅವ್ನು ಬ್ಯಾಗ್ ತಕೋ ಅಂದ.
ಯಾಕೆ ಯಾಕೆ ಅಲ್ಲೇ ಅದಾರ ಚೀಲಕ್ಕೆ ಹಾಕ್ಬಿಡ್ತಾನೆ ನಡಿ, ಜಾಸ್ತಿ ಜಾಸ್ತಿ ಸಾಮಾನು ತಂದ್ಬಿಡದ. ಬೀಗ ಹಾಕು, ಎಷ್ಟು ಒಂದು ಹತ್ತು ಸಾವಿರ ತಗೊಳ್ಳೋಣ ಸಾಕು.
ಹ್ಞೂ ಸಾಕು ಸಾಕು ಅಷ್ಟೇ, ಹತ್ತು ಸಾವಿರ ತಕೋ ಸಾಕು. ಅದಕ್ಕಿಂತ ಸಾಮಾನು ತಂದಿಯಾ, ಒಂದು ಹತ್ತು ಸಾವಿರ ಸಾಕು.
ಹ್ಞೂ ನಡಿ ಮತ್ತೆ, ಬೀಗ ಹಾಕೋತೀನಿ ನಡಿ, ಇನ್ನು ಮಿಕ್ಕಿದೆಲ್ಲ ಮಡಗ್ಬಿಟ್ಟು ಬರ್ತೀನಿ.
ಏನಕ್ಕ ಫ್ಯಾಮಿಲಿ ಸಮೇತ ಬಂದ್ಬಿಟ್ಟಿದ್ದೀರಿ?
ನಾವು ಸಾಮಾನು ಬೇಕಿತ್ತು ಸಿ ಹೊಸಿ ಏನೋ ಜಾಸ್ತಿನೇ ಬೇಕು.
ಇಲ್ಲ ಇಲ್ಲ ಕನಕ, ಸಾಲ ಗಿಲ ಇಲ್ಲ ನಾನು ಕೊಡಕ್ಕಿಲ್ಲ. ಹಳೇದ್ನೇ ಕೊಟ್ಟಿಲ್ಲ ನೀವು, ಬರೀ ಸಾಲ ಸಾಲ ಅಂತೀರಿ. ಸಾಲ ಗಿಲ ಕೊಡಕ್ಕಿಲ್ಲ ಕಣಪ್ಪ ನಾನು, ಬೇಜಾರು ಮಾಡ್ಕೋಬೇಡಿ.
ಅಯ್ಯೋ ನಿನ್ ಸಾಲ ಯಾವಳಗ್ ಬೇಕು? ಹಳೇದ ಹಳೇದ ಎಷ್ಟು ಕೊಡ್ಬೇಕು?
ನೂರೈವತ್ತು ರೂಪಾಯಿ ಕೊಡಬೇಕು.
<laughs> ನೂರೈವತ್ತು ರೂಪಾಯಿ ಅಷ್ಟೇಯಾ? ನಾನು ಮರ್ತೋಗಿದೆ, ಇಲ್ಲಾಂದ್ರೆ ಬಿಸಾಕುವೆ.
ಹಾಂ ಬಿಸಾಕಿಲ್ವಾ ಮತ್ತೆ? ಯಾಕೆ ಇನ್ನೂ ಮಡಿಕೊಂಡಿದ್ದೀರಿ? ನಾವು ಸಾಲ ಗಿಲ ಇಲ್ಲಕಂತೆ ದುಡ್ಡು ಕೊಟ್ಟೆ ತಗೋತೀವಿ. ಫಸ್ಟ್ ದುಡ್ಡು ತೋರಿಸಿ ಆಮೇಲೆ ಕೊಡ್ತೀನಿ. ಹಂಗೆ ಹಂಗೆ ಅಂದು ಬರೀ ತಗೋಯ್ತೀರಿ ಸಾಲವ.
ಓ ಇವ ಅಣ್ಣವ ಬೇಡ ಬಿಡು, ಇನ್ನೊಂದೇ ಅಂಗಡಿ ಇರೋದು, ಬೇರೆ ಅಂಗಡಿ ತಗೋತೀನಿ. ಒಂದು ಹತ್ತು ಸಾವಿರ ರೂಪಾಯಿ ಸಾಮಾನು ತಗೊಳದ ಅಂತ ಬಂದೆ, ನೀನ್ ನೋಡಿದ್ರೆ ನಾವು ಗತ್ಕೇಟರು ಅನ್ಕೊಬಿಟ್ಟಿದ್ಯಲ್ಲ. ಬೇಡ ಬಿಡು, ಬೇರೆ ಅಂಗಡಿಗೆ ಹೋಯ್ತೀವಿ.
ಹಾಂ ಹತ್ತು ಸಾವಿರ ರೂಪಾಯಿ ಸಾಮಾನ? ಯಾಕ ಬೇಜಾರು ಮಾಡ್ಕೋಬೇಡ, ಅದು ಸ ಅಂಗಡಿ ಹೊಸಿ ಲಾಸಲ್ಲಿ ನಡೀತದೆ, ಸಾಲ ಗಿಲ ಕೊಡೋಕ್ಕಾಯ್ಕಿಲ್ಲ ಅಂತ ಹಂಗೆ ಅಂದಿತ್ತು ಅಷ್ಟೇ. ಏನೇನು ಬೇಕು ಹೇಳೋಕ್ಕಾಯ್ತು.
ಬೇಡ ಬಿಡು, ನಾನು ಬೇರೆ ಅಂಗಡಿಗೆ ಹೋಯ್ತೀನಿ.
ಹೇ ಏನಕ್ಕ ಇಷ್ಟಕ್ಕೆ ಹಂಗೆ ಅಂದ್ಬಿಟ್ರೆ ಬೇಜಾರು ಮಾಡ್ಕೋಬೇಡಿ, ಅದೇನು ಬೇಕು ಹೇಳಿ. ಇವತ್ತು ಆಯ್ತು, ಯಾವಾಗಲೂ ಇಲ್ಲಿಗೆ ಬರೋದಲ್ವಾ, ಹೋಗ್ಲಿ ತಕೋ ಪಾಪ.
ಹ್ಞೂ ಸರಿ ಸರಿ, ಒಂದು ಎರಡು ಕೆ ಜಿ ಮೈದಾ ಸೀಟು, ಒಂದು ಎರಡು ಕೆ ಜಿ ಸಕ್ಕರೆ, ಒಂದು ಎರಡು ಕೆ ಜಿ ಕಡಲೆ, ಆಮೇಲೆ ಕೊಬ್ಬರಿಕಾಯಿ ಇದ್ದಾವ?
ಹ್ಞೂ ಅವೇ ಕನಕ.
ಹಾಂ ಅದೊಂದು ಕೆ ಜಿ ಕೊಡಿ.
ಶಿವರಾಜ ಕಟ್ಟಪ್ಪ ಅವೆಲ್ಲನೂ ಅವ್ರು ಹೇಳಿದ್ದೆಲ್ಲ ಸಾಮಾನು ಕಟ್ಟು. ಆಮೇಲೆ ಅಕ್ಕ ಇನ್ನೇನು ಬೇಕು?
ಓ ಮರ್ತೆ ಹೋಯ್ತಲ್ಲ, ಕರ್ಜಿಕಾಯಿ ಇನ್ನೇನು ಬೇಕು? ಹ್ಞೂ ಎಳ್ಳು ಎಳ್ಳು ಒಂದು ಕೆ ಜಿನೇ ಹಾಕ್ಬಿಡೋಣ.
ಕೆ ಜಿ ಏಳು ಕಟ್ಟಪ್ಪ. ಇನ್ನೇನು ಬೇಕಕ್ಕ? ಬರ್ಕ ಬಂದಿದ್ರೆ ನಾನೆಲ್ಲ ಹಾಕ್ತಿತ್ತಿಲ್ವಾ? ಚೀಟಿ ಬರ್ಸ್ಕೊ ಬಂದಿದ್ರೆ ಕಟ್ಕೊಡೋಣಪ್ಪ.
ಓ ಹಂಗೆ ಮಾಡಿದ್ರು ಆಗದು ಕಣಣ್ಣ, ನಮ್ಮ ಹುಡುಗಿ ಇತ್ತು ಬರ್ಸ್ಕೊ ಬರ್ಬೇಕಿತ್ತು. ಅಯ್ಯೋ ಬಂಗಾರಿ ಬರಿಬೇಡ ನೀನು. ಏ ನೀನು ಹೇಳ್ದಮ್ಮ, ನೀನು ಹೇಳಿದ್ರೆ ಬರೆಯುವೆ.
ಸರಿ ಸರಿ ಹೇಳಿ ಇನ್ನೇನು ಬೇಕು?
ಒಂದು ಕೆ ಜಿ ಕಡಲೆ ಬೀಜ, ಒಂದು ಅರ್ಧ ಕೆ ಜಿ ಅಚ್ಕಾರದ ಪುಡಿ ಕೊಡು, ಮನೆಗೂ ಸಾಮಾನು ಬೇಕು. ಗೋಧಿ ಸಿಟ್ಟು ಒಂದು ಐದು ಕೆ ಜಿನೇ ಕೊಡು. ರವೆ ಅದೊಂದು ಐದು ಕೆ ಜಿ.
ಅಯ್ಯೋ ಅಷ್ಟೊಂದು ಯಾಕಕ್ಕ ಅಂಗಡಿ ಅಂಗಡಿ ಮಡಗ್ತಾ ಇದ್ದೀರಾ ಚಿಲ್ಲರೆ ಅಂಗಡಿಯ?
<laughs> ಇಲ್ಲ ಕಣಣ್ಣ, ಮನೆಗೆ ಮನೆಗೆ ಊಟ ತಿಂಡಿಗೆ ಬೇಡವಾ?
ಅಷ್ಟೊಂದಾ?
ಹ್ಞೂ ಮತ್ತೆ ನಾವು ತಿನ್ನಾಗಿನದ್ರೆಲ್ಲ ಇದು ಮಾಡೋಕ್ಕಿಲ್ಲ, ಚೆನ್ನಾಗಿ ತಿನ್ಬೇಕು. ಇಲ್ಲೊಂದು ಬ್ಯಾಗ್ ಚೆನ್ನಾಗಿರೋ ಅಕ್ಕಿ ಕೊಡು, ಇಪ್ಪತ್ತೈದು ಕೆ ಜಿ ಚೀಲ ಇರ್ತದಲ್ಲ ಅದು ಕೊಡು, ಚೆನ್ನಾಗಿರೋ ರೈಸು, ಬುಲೆಟ್ ರೈಸು.
ಹಾಂ ಆಯ್ತಾಯ್ತು.
ಚಕ್ಕೆ ಲವಂಗ ಕೊಡು ಒಂದು ಅರ್ಧ ಕೆ ಜಿಯ.
ಚಕ್ಕೆ ಲವಂಗ ಅರ್ಧ ಕೆ ಜಿ ಕಟ್ಟಪ್ಪ. ಹಾಂ ಇನ್ನೇನು ಬೇಕಕ್ಕ? ಅಣ್ಣವ್ರೆ ನಿಂತಿದ್ದೀರಲ್ಲ ಕೂತ್ಕೊಳ್ಳಿ. ಇಲ್ಲ ಇಲ್ಲ ಪರವಾಗಿಲ್ಲ.
ಎಣ್ಣೆ ಕೊಡೋಣ, ಒಳ್ಳೆಣ್ಣೆಯ ಸನ್ಪ್ಯೂರ್ನೇ ಕೊಡಿ, ಯಾವ್ದು ಬೇಡ. ಒಂದು ಹತ್ತು ಲೀಟ್ರ್ ಕೊಟ್ಬಿಡು.
ಒಂದು ಟಿನ್ನೆ ತಗೊಬಿಡಿ ಅಕ್ಕ.
ಹಂಗಂದ್ಯಾ? ಸರಿ, ಒಂದು ಟಿನ್ನೆ ಕೊಡು. ನಮಗೆ ಬೇಕಾಯ್ತದೆ, ತಿಂಡಿ ಗಿಂಡಿ ಬೇಯಿಸ್ಬೇಕು. ಜೀರಿಗೆ ಒಂದು ಅರ್ಧ ಕೆ ಜಿ ಕೊಡು, ಮೆಣಸು ಒಂದು ಅರ್ಧ ಕೆ ಜಿ ಕೊಡು, ಸಾಸಿವೆ ಅದೊಂದು ಸ್ವಲ್ಪ ಕೊಡು, ಒಂದು ಐವತ್ತು ರೂಪಾಯಿಗೆ ಸಾಕು. ಮನೆಗೆ ಇನ್ನೇನು ಬೇಕು ಸಾಮಾನು? ಏನೇನಿಲ್ಲ. ಆಮೇಲೆ ತುಪ್ಪ, ತುಪ್ಪ ಒಂದು ಕೆ ಜಿ ಕೊಡೋಣ. ಕರ್ಜಿಕಾಯ್ದಾಯ್ತು. ಆಮೇಲೆ ಚಕ್ಲಿಗೆ ಇನ್ನೇನು? ಜೀರಿಗೆ ಆಯಿತು, ತುಪ್ಪ ಆಯಿತು, ಎಣ್ಣೆ ಆಯಿತು, ಇನ್ನೇನು? ಬೆಳ್ಳುಳ್ಳಿ ಇದ್ದಾವಣ್ಣ ನಿಮ್ಮ ಅಂಗಡಿಲಿ?
ಹ್ಞೂ, ಬೆಳ್ಳುಳ್ಳಿ ಈರುಳ್ಳಿ ಅವೇ.
ಒಂದು ಕೆ ಜಿನೇ ಕೊಡೋಣ ಬೆಳ್ಳುಳ್ಳಿಯ.
ಒಲೆ ಒಂದು ಕೆ ಜಿ ಏನು ಮಾಡೋಕ್ಕೆ ಒಣಗೋದ್ರೆ ಒಂದು ಅರ್ಧ ಕೆ ಜಿ ತಕೋ ಸಾಕು.
ಏ ಸುಮ್ಮನೆ ರೀ, ಏನಾಯ್ಕಿಲ್ಲಕಂತೆ, ನಿಂಗೆ ಹೆಂಗೆ ಗೊತ್ತು ಚೆನ್ನಾಗಿರ್ತವೆ. ಕೆ ಜಿ ಕೊಡೋಣ ನೀನು. ಆ, ಈರುಳ್ಳಿ ಈರುಳ್ಳಿ ಎಷ್ಟು ಕೆ ಜಿ?
ಕೆ ಜಿ ಮೂವತ್ತು ರೂಪಾಯಿ ಕಣಕ್ಕ.
ಹಾಂ, ಇದೇನು ಆಟೋದಲ್ಲಿ ಕೆ ನೂರು ರೂಪಾಯಿ ಏಳು ಕೆ ಜಿ ಅಂತ ಮಾರ್ಕೊ ಬರ್ತಾರೆ, ನೀನು ಕೆ ಜಿ ಮೂವತ್ತು ರೂಪಾಯಿ ಅಂತೀಯಲ್ಲ.
ಏ, ಈರುಳ್ಳಿ ಹೆಂಗಿದಾವ ನೋಡಕ್ಕ, ಅಷ್ಟು ಚೆನ್ನಾಗವೆ ಈರುಳ್ಳಿ. ಮಾರ್ಕ ಬರೋರು ಸಣ್ಣ ಸಣ್ಣ ತತ್ತಾರೆ, ಹಂಗಿದ್ದಾವ ಇಲ್ಲಿ. ಈರುಳ್ಳಿ ನೋಡ್ಬಿಟ್ಟು ಮಾತಾಡು.
ಹಾಂ ಸರಿ ಸರಿ ಆಯಿತು. ನಾಲ್ಕು ಕೆ ಜಿ ಹಾಕು ಈರುಳ್ಳಿ, ಬೇಕಾಯ್ತವ ಅದು ಏನೂ ಆಯ್ಕಿಲ್ಲ. ಆಮೇಲೆ ಸೋಪಿನ ಪುಡಿ, ಸೋಪು ಸೋಪಿನ ಪುಡಿ ಒಂದು ಎರಡು ಕೆ ಜಿ ಕೊಡು. ಒಂದು ಐದಾರು ಅರಸನ್ ಸೋಪ್ ಕೊಡು, ಸಂತೂರ್ ಸೋಪನ್ನು ನಾಲ್ಕು. ಆಮೇಲೆ ಶಾಂಪು ಅದೊಂದು ನೂರು ರೂಪಾಯಿಗೆ ಹಾಕೋಣ. ಅಮ್ಮ ಕಜಾಯ ಮಾಡಕ್ಕಿವ, ಬೆಲ್ಲ ಗಿಲ್ಲ ತಕೋ. ಅಯ್ಯೋ ಬಂಗಾರಿ, ನಿನ್ನ ನಾಳೆಗೆ ಹೋಯ್ತಿದ್ದಿ, ಕಜಾಯ ಮಾಡಕ್ಕದ ಅಕ್ಕಿ ಉಣಿ ಹಾಕ್ಬೇಡ್ವ ಮೂರು ದಿನ? ಕಜಾಯ ಬೇಡಕ, ಸುಮ್ಮನಿರು. ಕರ್ಜಿಕಾಯಿ ಮಾಡಕ್ಕಿವ. ಸಕ್ಕರೆ ರವೆ ಎಲ್ಲ ತಗೊಂಡು ರವೆ ಉಂಡೆ ಮಾಡ್ಕೊಡ್ತೀನಿ. ರವೆ ಉಂಡೆ ಕರ್ಜಿಕಾಯಿ ಇಲ್ವಾ ಸೀಗೆ, ಸುಮ್ಮನಿರು. ಕಜಾಯ ಮಾಡಕ್ಕಾಕಿಲ್ಲಕಂತ ಇನ್ನೊಂದು ದಿನ ಯಾವಾಗಾರೆ ಮಾಡಿ ಬೇಕಾರೆ ತಕೋಗುವೆ. ಈ ಕಜಾಯ ಅರ್ಜೆಂಟ್ಗೆ ನಾಳೆಗೆ ಮಾಡಕ್ಕಾಗದ, ಚಕ್ಲಿ ನಿಪ್ಪಿಟ್ಟಾದ್ರೆ ಬೇಯಿಸ್ಕೋಬೋದು. ಇಲ್ಲಿ ಇನ್ನೇನು? ಹೋ, ನನ್ನ ಚೀಟಿ ಬರ್ಕೊ ಬಂದಿರೋ ಸರಿಯಾಗೋದು, ಮರ್ತೇ ಹೋಯ್ತು.
ಇರಲಿ ಇರಲಿ, ನಿಧಾನಕ್ಕೆ ನೆನಪಿಸ್ಕ ಹೇಳಿ.
ಇನ್ನೇನಪ್ಪ? ಆಮೇಲೆ ಮಾಮೂಲಿ ತೊಗರಿ ಬೇಳೆ ಅಣ್ಣ, ತೊಗರಿ ಬೇಳೆ, ಕಡಲೆಕಾಳು, ಕಡಲೆಬೇಳೆ, ಹೆಸ್ರು ಕಾಳು, ಉದ್ನು ಕಾಳು, ಹೆಸ್ರು ಬೇಳೆ ಎಲ್ಲನೂ ನಾನು ಕೆ ಜಿ ಕಟ್ಟೋಣ.
ಹಾಂ ಸರಿ ಸರಿ ಆಯಿತು.
ಇನ್ನೇನ್ರಿ, ಇನ್ನೇನು ನೆನ್ಪಿಸು?
ನನಗೆ ಗೊತ್ತಾ ಏನು ಬೇಕು ತಕೋ ನೀನೇ.
ತಿಂಗಳು ಗಂಟ ಅಂಗಡಿಗೆ ಬರ್ಬಾರ್ದು, ಬರೀ ತರಕಾರಿ ಗಿರ್ಕಾರಿ ತಗೋಬೇಕಷ್ಟೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.